ಉಳ್ಳಾಲದ ಸಮುದ್ರ ತೀರ ಪ್ರದೇಶಗಳಲ್ಲಿ ಪ್ರತಿ ವರ್ಷವೂ ಕಡಲ್ಕೊರೆತ ತೀವ್ರಗೊಳ್ಳಲು ಕಾಂಡ್ಲಾವನ ಮತ್ತು ಗಾಳಿ ಮರಗಳ ವಿನಾಶವೇ ಕಾರಣ. ಕಾಂಡ್ಲಾವನ ನಶಿಸಿರುವುದರಿಂದ ಸಮುದ್ರದಲ್ಲಿ ಬೆಳೆಯುವಂತಹ ಜಲಚರಗಳು ಸಂಕಷ್ಟವನ್ನ ಅನುಭವಿಸುತ್ತಿದೆ. ಜಿಲ್ಲೆಯ ಜನರು ಸರ್ಕಾರ ಹಾಗೂ ಅರಣ್ಯ ಇಲಾಖೆಯ ಕಿವಿಹಿಂಡಿ ಕಾಂಡ್ಲಾವನ ಹಾಗೂ ಗಾಲಿ ಮರಗಳನ್ನ ಬೆಳೆಸಬೇಕಾಗಿದೆ. ಇಲ್ಲದೆ ಹೋದಲ್ಲಿ ಹವಾಮಾನ ವೈಪರೀತ್ಯಕ್ಕೆ ಎರಡು ಸಾವಿರದ ನಲವತ್ತನೇ ಇಸವಿಯಲ್ಲಿ ಕರಾವಳಿಯ ಉಳ್ಳಾಲ ಮತ್ತು ಮಂಗಳೂರು ಪ್ರದೇಶಗಳು ಸಮುದ್ರ ಪಾಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆಯ ನಿವೃತ್ತ ವೈಜ್ಞಾನಿಕ ಅಧಿಕಾರಿ ಡಾಕ್ಟರ್ ದೊಡ್ಡ ಅಶ್ವಥ್ ನಾರಾಯಣ ಸ್ವಾಮಿ ಬೆಂಗಳೂರು ಅಭಿಪ್ರಾಯಪಟ್ಟರು. ತೊಕ್ಕೊಟ್ಟುವಿನ ಪ್ರೆಸ್ ಕ್ಲಬ್ ಕಚೇರಿಯಲ್ಲಿ ಶನಿವಾರ ಆಯೋಜಿಸಿದ ತಿಂಗಳ ಬೆಳಕು ಗೌರವ ಅತಿಥಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಮಾಧ್ಯಮದ ಜೊತೆಗಿನ ಸಂವಾದದಲ್ಲಿ ಇವರು ಭಾಗವಹಿಸಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಿಆರ್ಝೆಡ್ ನಕ್ಷೆ ತಯಾರಿ ಸಂದರ್ಭ ಉಳ್ಳಾಲದಿಂದ ತಲಪಾಡಿಯುದ್ದಕ್ಕೂ ಕಾಂಡ್ಲಾವನಗಳ ಸಸ್ಯ ಸಂಪತ್ತೇ ಕಾಣ್ತಿತ್ತು. ಕ್ರಮೇಣ ಅದನ್ನ ಕಡಿದ ಪರಿಣಾಮ ಕಡಲ್ಕೊರೆತ ಹಂತ ಹಂತವಾಗಿ ತೀವ್ರಗೊಂಡು ರಸ್ತೆ, ಜನವಸತಿ ಪ್ರದೇಶಗಳನ್ನ ಹಾವುತಿ ಪಡೆದಿದೆ. ಶ್ರೀಲಂಕಾ, ಸಿಂಗಾಪುರ, ವಿಯೆಟ್ನಾಂ ಸೇರಿದಂತೆ ಕೇರಳದಲ್ಲಿಯೂ ಕಾಂಡ್ಲಾವನ ವ್ಯಾಪಕವಾಗಿ ಬೆಳೆಸಲು ಸರ್ಕಾರ ಪ್ರೋತ್ಸಾಹಿಸುತ್ತಿದೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಕಾಂಡ್ಲಾವನಗಳು ಸಂಪೂರ್ಣ ನಶಿಸಿ ಹೋಗಿದೆ. ಉಳ್ಳಾಲ ವಲಯದ ಕಾರ್ಯನಿರತ ಪತ್ರಕರ್ತರು ಮುಂದೆ ನಿಂತು ಉಳ್ಳಾಲದಿಂದ ಬಟ್ಟಪ್ಪಾಡಿ ಸಮುದ್ರ ತೀರದ ವರದಿಯನ್ನ ನೀಡಿ ಪ್ರಯೋಗಾರ್ಥ ಕಾಂಡ್ಲಾವನ ಬೆಳೆಸುವಂತೆ ಸರ್ಕಾರವನ್ನ ಒತ್ತಾಯಿಸಬೇಕಾಗಿದೆ ಎಂದರು. ಪರಿಸರ ವಿಚಾರಗಳ ಅರ್ಥೈಸಿದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ನಶಿಸುವ ಹಂತದಲ್ಲಿದ್ದಂತಹ ಒಂದು ಕಾಲಿನ ಏಡಿಗಳ ಸಂತತಿಯನ್ನ ಬೆಳೆಸುವುದು ಹಾಗೂ ಉಳಿಸುವ ಕಲ್ಪನೆಯನ್ನ ಹೊಂದಿದ್ರು. ಕಡಲ ತೀರ ಸಂರಕ್ಷಣೆಯ ವಿಚಾರದಲ್ಲಿ ವಿಶೇಷ ಕಾಳಜಿ ವಹಿಸಿ ಕಡಲ ತೀರದ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಸಂರಕ್ಷಣಾ ಕ್ರಮಗಳಿಗೆ ಒತ್ತಾಯಿಸಿದ ಪತ್ರ ಕಳಿಸಿರುವ ಸಾಕ್ಷಿ ಇದೆ. ದೇಶದುದ್ದಕ್ಕೂ ಪರಿಸರ ವ್ಯವಸ್ಥಾಪನಾ ಯೋಜನೆ ತಯಾರಿಸಬೇಕು ಅನ್ನುವಂತಹ ಕೇಂದ್ರ ಸರ್ಕಾರ ಅಧಿಸೂಚನೆಯನ್ನ ಪಾಲಿಸುವ ಸಂದರ್ಭ ಸರ್ವೋಚ್ಚ ನ್ಯಾಯಾಲಯ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಪ್ರಶ್ನಿಸಿ ರಾಜ್ಯಗಳಿಗೆ ನಿರ್ದೇಶಿಸುವಂತೆ ಆದೇಶಿಸಿತು. ಈ ಆದೇಶದಂತೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರು ದಕ್ಷಿಣ ಕನ್ನಡ, ಉಡುಪಿ, ಕಾರವಾರ ಸಮುದ್ರ ತೀರದಲ್ಲಿ ಇಪ್ಪತ್ತ ಒಂದು ಮಧ್ಯಸ್ಥಿಕೆಗಳ ಅನುಷ್ಠಾನಕ್ಕೆ ಮುಂದಾದರು. ಅದಕ್ಕಾಗಿ ಡೆನ್ಮಾರ್ಕ್ ಸರ್ಕಾರದಿಂದ ಧನಸಹಾಯಕ್ಕೆ ಮನವಿಯನ್ನ ಮಾಡಲಾಗಿತ್ತು. ಈ ನಿಟ್ಟಿನಲ್ಲಿ ಎರಡು ವರ್ಷಗಳ ಕಾಲ ರಾಜ್ಯದ ಸಮುದ್ರ ತೀರದ ಪ್ರದೇಶಗಳಲ್ಲಿ ಅಧ್ಯಯನಕ್ಕೆ ಸರ್ಕಾರ ನಿಯೋಗ ರಚಿಸಿತ್ತು ಎಂದರು. ನಿಯೋಗದ ವರದಿಗಳಲ್ಲಿ ರಾಜ್ಯದಲ್ಲಿರುವ ಕಡಲ ತೀರದ ಸಂಪನ್ಮೂಲಗಳು ಬೇರೆ ಎಲ್ಲಿಯೂ ಇಲ್ಲ, ಏರುಬ್ಬರ ಇಳಿಯುಬ್ಬರ ರೇಖೆಗಳನ್ನು ಗುರುತಿಸಿ ಸಿಆರ್ಝೆಡ್ ಒಂದು ಹಾಗೂ ಎರಡು ವಲಯದ ನಕ್ಷೆಗಳನ್ನ ಅಂದು ತಯಾರಿಸಲಾಗಿತ್ತು. ನಕ್ಷೆ ತಯಾರಿಸುವ ಸಂದರ್ಭ ಉಳ್ಳಾಲದಿಂದ ತಲಪಾಡಿವರೆಗೂ ಕಾಂಡ್ಲಾವನ ರಾಶಿ ತುಂಬಿತ್ತು ಎಂಬುದು ದಾಖಲೆಗಳಲ್ಲಿ ಉಲ್ಲೇಖವಿದೆ ಎಂದರು. ಮೆಸ್ಕಾಂನ ಹಿರಿಯ ಅಭಿಯಂತರ ನಿತೇಶ್ ಹೊಸಗದ್ದೆ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಶುಭ ಹಾರೈಸಿದ್ರು. ಈ ಸಂದರ್ಭ ಗ್ಯಾನ್ ವೇದಾಂತ ಫೌಂಡೇಶನ್ನ ಅಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಸೂರಿಂಜೆ, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವಸಂತಿ ಎನ್ ಕೊನಾಜೆ, ಉಪಾಧ್ಯಕ್ಷರುಗಳಾದ ದಿನೇಶ್ ನಾಯ್ಕ್, ಆರಿಫ್ ಕಲ್ಲಟ್ಟ, ಕೋಶಾಧಿಕಾರಿ ಬಶೀರ್ ಕಲ್ಲಟ್ಟ, ಕಾರ್ಯದರ್ಶಿ ಹಾಗೇನೆ ವಜ್ರ ಗುಜರಾನ್, ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ ಶಿವಶಂಕರ್ ಕಿದೂರು, ಆಸಿಫ್ ಬಬ್ಬುಕಟ್ಟೆ, ಅಶ್ವಿನ್ ಕುತ್ತಾರ್, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯ ಮೋಹನ್ ಕುತ್ತಾರ್, ಪತ್ರಕರ್ತೆ ಸುಷ್ಮಿತಾ, ರೇಡಿಯೋ ಸಾರಂಗ್ನ ಎಡ್ವರ್ಡ್ ಡಿಸೋಜಾ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಫುಟ್ಬಾಲ್ ತರಬೇತುದಾರರಾದ ಸಾಜಿದ್ ಉಳ್ಳಾಲ್, ಸಮಾಜ ಸೇವಕ ಸಿರಿಲ್ ಡಿಸೋಜಾ ಉಪಸ್ಥಿತರಿದ್ದರು. ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಪೊಯ್ಯತ್ತಬೈಲು ನಿರೂಪಿಸಿದ್ರು. ಕಾರ್ಯದರ್ಶಿ ಡಾಕ್ಟರ್ ಸತೀಶ್ ಕೊನಾಜೆ ವಂದಿಸಿದ್ರು. ಇನ್ನು ದಯಾನಂದ ಪೈ, ಸತೀಶ್ ಪೈ ಪ್ರಥಮ ದರ್ಜೆ ಕಾಲೇಜು ಕಾರ್ಶೆಟ್ ಮಂಗಳೂರು ಇಲ್ಲಿನ ವಿದ್ಯಾರ್ಥಿಗಳು ಸಂವಾದದಲ್ಲಿ ಪಾಲ್ಗೊಂಡಿದ್ರು.
ಪೂಜೆಯ ಸಮಯದಿ ದೇವರಾಗಿರು, ಕತ್ತಲೆಯ ಸಮಯದಿ ಬೆಳಕಾಗಿರು, ಪೂಜಿಸೋ ಸಮಯದಿ ದೇವರಾಗಿರು, ನನ್ನ ಹತ್ತಿರವಿರು ಓ ದೇವನೇ, ನಾನಿನ್ನನು ಬಿಟ್ಟು ಬಾಳಲಾರೆನು. ರೋಗದ ಸಮಯದಿ ವೈದ್ಯನಾಗಿರು, ಕಲಿಕೆಯ ಸಮಯದಿ ಗುರುವಾಗಿರು, ರೋಗದ ಸಮಯದಿ ವೈದ್ಯನಾಗಿರು, ಕಲಿಯುವ ಸಮಯದಿ ಗುರುವಾಗಿರು, ನನ್ನ ಹತ್ತಿರವಿರು ಓ ದೇವನೇ, ನಾನಿನ್ನನು.
Falls away. The seedlings float and are dispersed to new places by the tidal flow of water. Mangroves are an important component of coastal ecosystems. Mangrove forests provide breeding and feeding grounds for a range of animals, including fish, crabs, birds, and some mammals. They also help to protect the coastline from erosion from waves, storm surges, and tsunamis.
ಇದೆ, ಕೊರೆತವನ್ನು ನಿಯಂತ್ರಿಸೋದಕ್ಕೆ ಗಾಳಿ ಮರಗಳ ಪಾತ್ರವೂ ಇದೆ ಅಂತ. ಆ ರೀತಿಯಾಗಿ ಅವರಿಗೆ ಕಲ್ಪನೆ ಮಾಡಿಬಿಟ್ರೆ ಅವರು ಅಲ್ಲಿ ಮ್ಯಾಂಗ್ರೋವ್ ಬೆಳೆಸ್ತಾರೆ ಅಲ್ವಾ? ನಮ್ಮ ಮೀನುಗಾರರಿಗೆ ನೋಡಪ್ಪ, ನಿಮ್ಮ ಮ್ಯಾಂಗ್ರೋವ್ ಕಾಂಡವನಗಳು ನಿನ್ನನ್ನು ರಕ್ಷಣೆ ಮಾಡ್ತಾ ಇದ್ದೇವೆ, ನಿನಗೆ ದೇವರ ಕಾಡುಗಳು ಅಂತ ಹೇಳ್ಬಿಟ್ರೆ ಅವರೇ ಅದನ್ನು ರಕ್ಷಣೆ ಮಾಡೋಕ್ಕೆ ಮುಂದೆ ಬರ್ತಾರೆ. ನಿಮ್ಮ ಮೀನುಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಮೀನು ದೊರೀತಾ ಇರ್ತಕ್ಕಂಥ ಸಂಖ್ಯೆ ಕ್ಷೀಣ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ ನಾವು. ಯಾಕೆ ಅಂತ ಹೇಳಿದ್ರೆ ಅವು ಕಾರ್ಖಾನೆಗಳಲ್ಲೇ ನಾವು ಮುಚ್ತಾ ಇದ್ದೀವಿ, ಹೆಸರುಗಳಿಗೆ ಕಲ್ಲಾಕ್ತಾ ಇದ್ದೀವಿ. ಮ್ಯಾಂಗ್ರೋವ್ ಕಡಿದ ಮೇಲೆ ಯಾಕೆ ಬರ್ತಾವು ಮೀನುಗಳು? ಮತ್ತೆ ಆ ಸಮುದ್ರಕ್ಕೆ ಹೋಗಿ ಮೊಟ್ಟೆಯನ್ನು ಇಡೋಕ್ಕಾಗೋದಿಲ್ಲ, ಮರಿಗಳು ಇರೋದು. ಅಂದರೆ ಸಾರ್ವಜನಿಕರ ಪಾತ್ರವೂ ಇದು ಬಹಳ ಪ್ರಮುಖ. ಪಾರ್ಟಿಸಿಪೇಷನ್, ಪಬ್ಲಿಕ್ ಪಾರ್ಟಿಸಿಪೇಷನ್ ಅಂತ ಹೇಳ್ತೀವಿ, ಅವ್ರು ಬೇಕು ನಮಗೆ. ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾಂಡದಲ್ಲಿ ಕಾಯಲು ಕಾವಲು ಕಾಯಕ್ಕಾಗೋದಿಲ್ಲ. ನಮ್ಮ ಜನಗಳು ಸಾಮಾನ್ಯರು ಬೇಕು, ನಮ್ಮ ನಿಮ್ಮಂಥ ಪತ್ರಕರ್ತರು ನಮಗೆ ಬೇಕು. ನಿಮ್ಮಂಥ ಪತ್ರಕರ್ತರು ಇಲ್ಲಿ ಮ್ಯಾಂಗ್ರೋವ್ ನೆಟ್ಟಿದ್ದಾರೆ, ಇದನ್ನು ಸ್ವಲ್ಪ ಕಾವಲುಗಾರರನ್ನ ನೇಮಿಸಿ ಅಲ್ವಾ, ಒಂದು ಸ್ವಲ್ಪ ದಿವಸ ಇರಲಿ, ಒಂದೆರಡು ವರ್ಷಗಳ ಕಾಲ ಕಾವಲುಗಾರರನ್ನು ನೇಮಿಸಿ ಅದು ಬೆಳ್ಕೊಂಡ ಮೇಲೆ ನಿಮ್ಮ ಅವಶ್ಯಕತೆ.
ನಾನು ಮ್ಯಾಂಗ್ರೋವ್ ಕಾಡು ಬಗ್ಗೆ ಮುಂಚಿತವಾಗಿ ಕೇಳಿದ್ದೆ, ಮ್ಯಾಂಗ್ರೋವ್ ಕಾಡು ಬಗ್ಗೆ ಏನು ಎಂತ ಅಂತ. ಆದರೆ ಈ ಮ್ಯಾಂಗ್ರೋವ್ ಕಾಡು ಬಗ್ಗೆ ಯಾಕೆ ಜನ ಎಚ್ಚೆತ್ಕೊಳ್ತಿಲ್ಲ ಅಂತ, ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕಲ್ಲ ಇದ್ರ ಬಗ್ಗೆ. ಮತ್ತು ಈಗ ನಾವು ಇದು ಮ್ಯಾಂಗ್ರೋವ್ ಕಾಡು ಕಾಡು ಬಗ್ಗೆ ಎಲ್ಲ ಹೇಳಿದ್ದೇವೆ, ಆದರೂ ಇವತ್ತಿಂದ ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳಬೇಕಲ್ಲ, ನಾವು ಏನಾದರೂ ಹೇಳಬೇಕಲ್ಲ ಸರ್ಕಾರಕ್ಕೆ. ಅಲ್ಲಿ ಜನರ ಕೂಡ ನಾವು ಕರ್ಕೊಂಡೋಗಿ ಇದಕ್ಕೆ ಸರ್ಕಾರಕ್ಕೆ ಅಥವಾ ಯಾವುದೋ ನ್ಯೂಸ್ ಅಂದರೆ ಯಾವುದೋ ಒಂದು ವಾರ್ತಾಪತ್ರಿಕೆಯಲ್ಲೆಲ್ಲ ಇದ್ರ ಬಗ್ಗೆ ನ್ಯೂಸ್ ಅಪ್ಡೇಟ್ ಮಾಡ್ಬೋದಲ್ಲ ಅಂತ ಕೋರಿಕೆ ಸರ್. ಆಗ್ತಾ ಇದೆ ಮ್ಯಾಂಗ್ರೋವ್ ಕಾಡು ಬಗ್ಗೆ ಆಗಬೇಕು ಆಗಬೇಕು ಅಂತ. ನಾವು ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಸರ್. ಅಂದರೆ ಮ್ಯಾಂಗ್ರೋವ್ ಕಾಡು ಬ ಕಾಡುಗಳ ಬಗ್ಗೆ ನಿನ್ನೆ ನೋಡಿದಾಗ ಆ ಪ್ರದೇಶದಲ್ಲಿ ಏನೋ ಒಂದು ಸಮಸ್ಯೆ ಆಗಲಿಲ್ಲ, ಈ ಥರ ಸಮುದ್ರದ ನೀರೆಲ್ಲ ಬಂದು ಮನೆಗಳು ಎಲ್ಲ ಕೊಚ್ಕೊಂಡು ಹೋಗಿದ್ದು. ಆದರೆ ಸ ಮ್ಯಾಂಗ್ರೋವ್ ಕಾಡು ಇಲ್ಲದ ಕಡೆ ಎಲ್ಲ ಕೊಚ್ಕೊಂಡು ಹೋಗಿದೆ. ಇದಕ್ಕೆ ನಮ್ಮ ಅಂದರೆ ನಾನು ಈ ನೋಡಿದ ಪ್ರಕಾರ, ನನ್ನ ಪ್ರಕಾರ ಹೇಳಬೇಕಾದ್ರೆ ಮ್ಯಾಂಗ್ರೋವ್ ಕಾಡುಗಳು ಬೇಕು ಅಂತ. ಅದ್ರ ಬಗ್ಗೆ ಕ್ರಮ ಬೇಗನೆ ಕೈಗೊಳ್ಳಬೇಕಲ್ಲ ಸರ್. ಅದಕ್ಕೆ ಯಾ ನಾವು ಅರಣ್ಯ ಇಲಾಖೆಗೆ ಹೇಳಿದರೆ ಒಪ್ಕೊಳ್ತಾರಾ?
ಸಂವಿಧಾನ ನಮ್ಮ ಸಂವಿಧಾನ ನಮ್ಮ ಎಲ್ಲ ಜನಸಾಮಾನ್ಯರಿಗೆ ರಕ್ಷಣೆಯನ್ನು ಕೊಟ್ಟಿದೆ. ರೈಟ್ ಟು ಲೀವ್ ಅಂತೇಳಿ, ಬದುಕುವ ನಿಟ್ಟಿನಲ್ಲಿ ಅಲ್ವಾ, ರೈಟ್ ಟು ಲೀವ್ ಅಂತೇಳಿ ನಮ್ಮ ಸಂವಿಧಾನ ನಮ್ಮ ಹಕ್ಕನ್ನು ಕೊಟ್ಟಿದೆ. ಅದರ ಅಡಿಯಲ್ಲಿ ನಾವು ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು, ಅರಣ್ಯ ಇಲಾಖೆಯನ್ನು ಪ್ರಶ್ನೆ ಮಾಡಬೇಕು. ಸರ್ಕ ಅರಣ್ಯ ಇಲಾಖೆಗೆ ಕೇಂದ್ರ ಸರ್ಕಾರವು ಭಾಳಷ್ಟು ಅನುದಾನವನ್ನು ಕೊಡ್ತಾ ಇದೆ. ಅದರಿಂದ ಈಗ ನಿಮ್ಮ ಮುಂದೆ ಅರಣ್ಯ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತದೆ ಮಾಡ್ತಿಲ್ಲ ಅಂತ ಹೇಳೋದು ಬೇಡ. ನಮ್ಮ ಪ್ರಯತ್ನವನ್ನು ಮಾಡೋಣ. ನಮ್ಮ ಉಳ್ಳಾಲ ಪತ್ರಕರ್ತರು, ನಮ್ಮ ದೇವಿ ಈ ರಾ ಉಳ್ಳಾಳವನ್ನು ಆಳಿದ ಪ್ರದೇಶದ ಜನ ಅವರು, ಅಬ್ಬಕ್ಕ ದೇವಿಯ ನಾಡಿನವರು ನಿಂತ್ಕೊಂಡ್ರೆ ಏನೆಲ್ಲ ಸಾಧನೆ ಮಾಡ್ಬೋದು. ಅಬ್ಬಕ್ಕ ದೇವಿಯವರ ನಾಡು ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗಲಿ. ಅವರು ನಿಂತು, ಪತ್ರಕರ್ತರು ನಿಂತು ಇದೆಲ್ಲ ಕೇಳಲಿ. ಅವರು ಜನ ಕೇಳಲಿಲ್ಲ ಅಂತ ಹೇಳಿದ್ರೆ ನಮಗೆ ನೀವು ಕೊಡಿ, ಒಂದು ನೂರು ಮೀಟ್ರ್ ಜಾಗ ನಮಗೆ ಕೊಡಿ, ಅದಕ್ಕೆ ಸ ಸ್ವಲ್ಪ ಅನುದಾನ ಕೊಡಿ, ನಾವು ಮ ಕಡಲ ಕಾಂಡ್ಲವನಗಳನ್ನು ನೆಡ್ತೇವೆ, ನಿಮಗೆ ತೋರಿಸ್ತೇವೆ, ಆಗ ಬಂದು ನೋಡ್ಕೊಳ್ಳಿ. ನಮ್ಮ ನಮ್ಮ ಮೇಡಮ್ ಅವರು ಹೇಳಿದ ಪ್ರಕಾರ ಭಾಳಷ್ಟು ಕಡೆಗೆ ಮ್ಯಾಂಗ್ರೋವ್ಗಳನ್ನು ಹಿಂದೆ ಕಡ್ದಾಕ್ಬಿಟ್ರು. ಎಂಬತ್ತು ತೊಂಬತ್ತು ಪರ್ಸೆಂಟ್ ಹೋಗಿರ್ತಕ್ಕಂಥ ಪ್ರದೇಶಗಳು ವಿಯೆಟ್ನಾಂನಲ್ಲಿ ಇವತ್ತು ಕಾಂಡ್ಲವನಗಳನ್ನು ಬೆಳೆಸಿ ಮೀನುಗಾರರಿಗೆ ಮತ್ತು ಕಡಲ ತೀರ ತೀವ್ರತೆ ಉಂಟಾಗ್ತಕ್ಕಂಥದ್ದು ಎರೋಷನ್ ಆಗೋದನ್ನು ಕಂಟ್ರೋಲ್ ಮಾಡಿದ್ದಾರೆ ಅಂತೇಳಿ ಹೇಳೋದಂದರೆ ಹೆಮ್ಮೆ ಪಟ್ಟುಕೊಂಥ ವಿಷಯ. ನಮ್ಮ ಶ್ರೀಲಂಕಾದಲ್ಲೂ ಅದರ ಪ್ರಯತ್ನ ನಡೆದಿದೆ. ನಮ್ಮ ಕೇರಳ ದೇಶ ಕೇರಳ ರಾಜ್ಯದಲ್ಲೂ ಭಾಳಷ್ಟು ಕಡೆಗಳಲ್ಲಿ ಅಲ್ಲಲ್ಲಿ ಮ್ಯಾಂಗ್ರೋವ್ಗಳ ಬಗ್ಗೆ ಕಲ್ಪನೆ ಜನಗಳಲ್ಲಿ ಉಂಟಾಗಿದೆ ಅಂತ ನಾನು ಕೇಳಿದ್ದೇನೆ. ಅಲ್ಲಿ ರೈತ.
ಇಂದಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ ಡಾಕ್ಟರ್ ಅವರೇ, ಉದ್ಘಾಟನೆ ಮಾಡಿದ ನಿತೇಶ್ ಅವರೇ, ಇದೊಂದು ಕಾರ್ಯಕ್ರಮ ತಿಂಗಳ ಬೆಳಕು ಉಳ್ಳಾಲ ಪ್ರೆಸ್ ಕ್ಲಬ್ಬಿನ ಪ್ರಥಮ ಕಾರ್ಯಕ್ರಮ. ಈ ನಿಟ್ಟಿನಲ್ಲಿ ನಾವು ಮೊದಲ ಅಧ್ಯಯನ, ವಿದ್ಯಾರ್ಥಿಗಳಿಗೆ ಒಂದು ಅಧ್ಯಯನ ಮತ್ತು ಪತ್ರಕರ್ತರಿಗೆ ಕೂಡ ಕೆಲವು ಮಾಹಿತಿಗಳೆಲ್ಲ ಇರುವುದಿಲ್ಲ. ಕಡಲ್ ಕೊರತೆ ಕೊರತೆ ಬಗ್ಗೆ ಆಗಲಿ, ಪರಿಸರದ ಬಗ್ಗೆ ಆಗಲಿ, ಮುಖ್ಯವಾಗಿ ಕಡಲ್ ಕೊರೆತವನ್ನು ತಡೆಯುವಂತಹ ಕಾಂಡ್ಲಾವನದ ಬಗ್ಗೆ ನಮಗೆ ಇವತ್ತು ಮಾಹಿತಿಯನ್ನು ನೀಡಲಿಕ್ಕೆ ಬಂದಿದ್ದಾರೆ. ಅದರ ಮಕ್ಕಳೊಂದಿಗೆ ಸಂವಾದ ಮಾಡ್ತಾರೆ, ಪತ್ರಕರ್ತರು ಅದರೊಂದಿಗೆ ಸೇರ್ತಾರೆ. ಈ ಕಾರ್ಯಕ್ರಮದ ಮೂಲಕ ಸ್ವಲ್ಪ ಮಾಹಿತಿ ಸ ಕಡಲ್ ಕೊರತೆಗೆ ಸಂಬಂಧಪಟ್ಟಾಗೆ ಆಗಲಿ ಅಥವಾ ನಮ್ಮ ಪರಿಸರವನ್ನು ಹೇಗೆ ಮುಂದಿನ ಜನಾಂಗಕ್ಕೆ ಉಳಿಸ್ಕೊಂಡು ಹೋಗ್ಬೋದು, ಈ ನಿಟ್ಟಿನಲ್ಲಿ ನಮಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಇಂತಹ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಾವು ಉಳ್ಳಾಲ ಪ್ರೆಸ್ ಕ್ಲಬ್ ಆಯೋಜಿಸಲಿಕ್ಕೆ ತೀರ್ಮಾನಿಸಿದ್ದೇವೆ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮಗಳನ್ನು ಮುಂದಕ್ಕೂ ನಾವು ಮಾಡ್ತೇವೆ ಅಂತ ಹೇಳಿ ನನ್ನ ಸಣ್ಣ ಪುಟ್ಟ ಮಾತನ್ನು ಮಾಡ್ತೇನೆ.
ಧನ್ಯವಾದಗಳು ಅಧ್ಯಕ್ಷರಿಗೆ. ಮುಂದಕ್ಕೆ ತುಂಬ ಕಾರ್ಯಕ್ರಮಗಳನ್ನೆಲ್ಲ ಯೋಜಿಸಿದೆ. ನಮ್ಮ ಅಧ್ಯಕ್ಷರ ಒಂದು ಕನಸಿನ ಕೂಸು ಗ್ರಾಮ ಸಂಪರ್ಕ ಅಭಿಯಾನ, ಕನೆಕ್ಟಿವಿಟಿಯನ್ನು ಯಾವ ರೀತಿಯಾಗಿ ಈ ಹದಿನಾರು ಗ್ರಾಮಗಳಲ್ಲಿ ಇರಿಸಬೇಕು ಅನ್ನೋದರ ಬಗ್ಗೆ ಅವರ ಹತ್ರ ಒಂದು ಚಿಂತನೆ ಇದೆ. ಅದನ್ನು ಬಹುಶಃ ನಮ್ಮ ವಿಧಾನಸಭಾಧ್ಯಕ್ಷರಾಗಿರುವಂತಹ ಯು ಟಿ ಖಾದರ್ ಅವರು ಅವರು ಕೂಡ ಕೆಲವು ಐಡಿಯಾಸ್ಗಳನ್ನು ಕೊಟ್ಟಿದ್ದಾರೆ. ಅವರ ಸಹೋದರ ಡಾಕ್ಟರ್ ಇಫ್ತಿಕಾರ್ ಅಲಿ ಕೂಡ ಭಾಳಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದಿಂದ ಇದೆಲ್ಲ ಬಹುಶಃ ಮಾಡಲಿಕ್ಕೆ ಸಾಧ್ಯ ಆಯಿತು. ಒಂದು ರೂಪಾಯಿ ಸಾಲ ಇಲ್ಲದೆ ಈ ಪ್ರೆಸ್ ಕ್ಲಬ್ ಈಗ ನಡೀತಾ ಇದೆ. ಶಾಸಕರೇ ಅವರ ಭವನದಲ್ಲೇ ಕೊಟ್ಟರು. ಮುಂದಕ್ಕೆ ಒಂದು ಜಮೀನು ನೋಡಿ ಕಟ್ಟಡ ಅಥವಾ ಮುಂದಿನ ಯೋಜನೆಗಳ ಬಗ್ಗೆ ಕೂಡ ಮುಂದಕ್ಕೆ ಕಾರ್ಯಪ್ರವೃತ್ತರಾಗೋಣ ಅಂತೆಲ್ಲ ತಿಳಿಸಿದ್ದಾರೆ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡುವುದಿದ್ರೂ ಕೂಡ ಎಲ್ಲ ಇಲಾಖೆಗಳಿಂದ ಪೂರಕವಾದ ಸಹಕಾರವನ್ನು ಕೊಡ್ತೇವೆ ಅಂತೇಳಿ ನಮ್ಮ ಶಾಸಕರು, ವಿಧಾನಸಭಾಧ್ಯಕ್ಷರು ಭರವಸೆಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇತರ ರಾಜಕೀಯ ನಾಯಕರು ಕೂಡ ಸಂದರ್ಭಕ್ಕೆ ಸರಿಯಾಗಿ ಸಹಕಾರಗಳನ್ನು ಕೊಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಕೃತ.
ನನ್ನ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹುಶಃ ಈ ದೇಶದಲ್ಲಿ ಪ್ರೆಸ್ ಅಂತಕ್ಕಂಥ ವಿಷಯಕ್ಕೆ ಭಾಳಷ್ಟು ಮಹತ್ವ ಇದೆ. ಎಲ್ಲ ಪ್ರೆಸ್ನಲ್ಲಿ ಬಂದಿದೆ ಅಂತ ಹೇಳಿ Four river and S T L is demarcated at C R Z one. The details of wards in the Mangalore City Corporation is listed in tabular form ಅಂತ ಹೇಳ್ಕೊಂಡು ಹೋದ್ವಿ. The ward number one seven eight nine ten eleven twenty twenty one twenty two twenty three twenty five twenty six thirty six are within five hundred meters, that is C R Z one. The other wards falls under the category of C R Z two. There is a Proposed plan to extend the city limits up to Surathkal and its vicinity comes under this plan. Mangrove formations in patches under C R Z one category are found along the Gurpur estuaries river banks at Attavara, Bengre, Kodialbail, Boluru, Tannirbhavi, Bagarakolluru, Padukodi, Pancham Panchamaguru, Panambur, Kenjur, Malavoor, ಇದನ್ನು ಹೇಳ್ಕೊಂಡು ಹೋಗ್ತಾ ಬರ್ತಾರೆ. ಜೊತೆಗೆ ಮ್ಯಾಂಗ್ರೋವನ್ನು ನಾವು ಉಲ್ಲೇಖ ಮಾಡಿದ್ವಿ. ನಾನು ನಮ್ಮ ಉಳ್ಳಾಲ ಪ್ರದೇಶದಲ್ಲಿ ಈ ನಕ್ಷೆಯನ್ನು ತಯಾರಿಸಿದಾಗ ನಾವೆಲ್ಲ ಆ ಪ್ರದೇಶದಲ್ಲಿ ಮ್ಯಾಂಗ್ರೋವನ್ನು ನೋಡಿದ್ವಿ. ನೋಡ್ದೇ ನಾವು ಸಿ ಆರ್ ಆ ಪ್ರದೇಶವನ್ನು ಸಿ ಆರ್ ಝಡ್ ಒನ್ ಅಂತ ಮಾಡಿದ್ವಿ, ಮ್ಯಾಂಗ್ರೋವ್ ಪ್ರದೇಶ. ಈಗ ಏನಾಯಿತು, ನಾವು ಇವತ್ತು ನೋಡಿದಾಗ ಮ್ಯಾಂಗ್ರೋವ್ಗಳು ಯಾಕೆ ಕಣ್ಮರೆ ಆದವು ಅಂತ ಹೇಳಿದ್ರೆ, ಮ್ಯಾಂಗ್ರೋವನ್ನು ಕಂಡ್ರೆ ನಮ್ಮ ಜನಗಳಿಗೆ ಬಹಳ ಅದರ ಮೇಲೆ ಕಂಡಿತ್ತು. ಅದು ನಮ್ಮ ರಾಜ್ಯದಲ್ಲಲ್ಲ, ನಮ್ಮ ದೇಶದಲ್ಲಲ್ಲ, ಇಡೀ ಪ್ರಪಂಚದಲ್ಲಿ.
ಈ ತಿಂಗಳ ಬೆಳಕು ಗೌರವ ಅತಿಥಿ ಕಾರ್ಯಕ್ರಮ, ಅದರ ಸರಣಿ ಒಂದರ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಡೆದಿದೆ ಅಂತ ನಾನು ಭಾವಿಸಿದ್ದೇನೆ. ಈ ತಿಂಗಳ ಬೆಳಕು ಗೌರವ ಅತಿಥಿ ಈ ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಪರಿಸರ ಸ್ವಚ್ಛತೆ, ಪರಿಸರ ಮಾಲಿನ್ಯ, ಕಡಲ್ ಕೊರೆತ ಹಾಗೂ ಈ ಕಾಂಡ್ಲಾ ವನದ ಮಹತ್ವದ ಬಗ್ಗೆ ನಮ್ಮ ನಮಗೆಲ್ಲರಿಗೂ ಕೂಡ ಬಹಳಷ್ಟು ವಿಚಾರಗಳನ್ನು ಅತ್ಯಂತ ಸುದೀರ್ಘವಾಗಿ ನಮ್ಮೊಂದಿಗೆ ಮಾತನಾಡಿ ವಿಷಯವನ್ನು ಹಂಚಿಕೊಂಡಿರುವಂತಹ ಪರಿಸರ ವಿಜ್ಞಾನಿ, ನಿವೃತ್ತ ಅಧಿಕಾರಿ, ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ, ಬೆಂಗಳೂರು, ಇವು ಡಾಕ್ಟರ್ ದೊಡ್ಡ ಅಶ್ವಥ್ ನಾರಾಯಣ ಸ್ವಾಮಿ ಅವರಿಗೆ ನಮ್ಮ ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘ ಹಾಗೂ ಇಲ್ಲಿ ಭಾಗವಹಿಸಿರುವ ಎಲ್ಲರ ಪರವಾಗಿ ನಾನು ಅತ್ಯಂತ ವಿನಮ್ರದಿಂದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತೆರಳಿರುವಂತಹ ಮೆಸ್ಕಾಂನ ಕಿರಿಯ ಅಭಿಯಂತರರಾದ ನಿತೀಶ್ ಹೊಸಗದ್ದೆ ಅವರಿಗೂ ಕೂಡ ನಾನು ಅವರ ಅನುಪಸ್ಥಿತಿಯಲ್ಲಿ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಕಟ್ಟ ಹಾಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂತಹ ಜಿಲ್ಲಾ ಪತ್ರಕರ್ತರ ಸಂಘದ ಮೋಹನ್ ಕುತ್ತರ್ ಹಾಗೂ ಇಲ್ಲಿ ಉಪಸ್ಥಿತ ಶಿವು ಹೊಸಕುರಲ್ ಹಾಗೂ ಉಪಸ್ಥಿತಿರುವಂತಹ ಎಲ್ಲ ಪತ್ರಕರ್ತ ಮಿತ್ರರಿಗೂ ಕೂಡ ನಾನು.